Hi friends, good evening ಎಲ್ಲರಿಗೂ. ಏನು ಗೊತ್ತಾ, ಯಾವಾಗಲೂ ಬಿರಿಯಾನಿ ನಾವು ಮಾಡ್ತಾಯಿದ್ವಿ ಮನೆಯಲ್ಲಿ, ಬೋರ್ ಆಗ್ತಾಯಿತ್ತು. ಅಂಕಲ್ ತುಂಬ ಚೆನ್ನಾಗಿ ಬಿರಿಯಾನಿ ಮಾಡ್ತಾರೆ. ಅಂಕಲ್ನ ಕೇಳ್ಕೊತಾನೆ ಇದ್ವಿ, ಎಷ್ಟು ದಿನದಿಂದ ಕೇಳ್ತಾ ಇದ್ದೀವಿ ಬಿರಿಯಾನಿ ಮಾಡಿಕೊಡಿ ಬಿರಿಯಾನಿ ಮಾಡಿಕೊಡಿ ಅಂತ. ಅಂಕಲ್ ಫೈನಲ್ ಇವತ್ತು ಮಾಡ್ಕೊಡ್ತೀನಿ ಅಂತ ನಮಗೆ ಹೇಳ್ಬಿಟ್ಟಿದ್ದಾರೆ. ಸೊ ಅಂಕಲ್ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಏನೇನಂತ ನಾನೆಲ್ಲ ಪ್ರತಿ ಒಂದೊಂದು ತೋರಿಸ್ತೀನಿ. ಅಂಕಲೇ ಹೇಳ್ತಾರೆ ಏನೇನು ಹಾಕ್ಬೇಕು ಅಂತ. ಬಟ್ ಸಕ್ಕತ್ತಾಗಿರುತ್ತೆ ಗೈಸ್, ನಿಜ ಸೂಪರಾಗಿರುತ್ತೆ ಬಿರಿಯಾನಿ. ನೋಡೋಣ ಏನೇನು ಹಾಕ್ತಾರೆ ಅಂಕಲು ಅಂತ ಅಂಕಲ್ ಕೇಳೋಣ. ಹಾಯ್ ಗಾಯ್ಸ್, ನೋಡಿ ಅಂಕಲ್ ಎಲ್ಲ ಇಷ್ಟೊಂದು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇದು ಬೆಳ್ಳುಳ್ಳಿ ಪೇಸ್ಟ್ ಆ್ಯಂಡ್ ಕೊತ್ತಂಬರಿ ಪುದೀನ ಆ್ಯಂಡ್ ಇದು ಶುಂಠಿ ಪೇಸ್ಟ್ ಮಾಡಿಟ್ಕೊಂಡಿದ್ದಾರೆ. ಆ್ಯಂಡ್ ಇದು ಗ್ರೀನ್ ಚಿಲ್ಲಿ ಪೇಸ್ಟ್ ಮಾಡಿಟ್ಕೊಂಡಿದ್ದಾರೆ, ಹಸಿಮೆಣ್ಸಿನ್ಕಾಯಿ. ಆಮೇಲೆ ಈ ಟೊಮೆಟೊ ಪೇಸ್ಟ್ ಮಾಡಿಟ್ಕೊಂಡಿದ್ದಾರೆ. ಇದು ತೆಂಗಿನಕಾಯಿ ಹಾಲಂತೆ ಫ್ರೆಂಡ್ಸ್. ಇದು ಅಂಕಲು ಡಿಫ್ರೆಂಟಾಗಿ ಮಾಡ್ತಾರೆ. ಅದು ಎಲ್ಲ ಮಿಕ್ಸಿಗೆ ಹಾಕಿ ಅದೇನೋ ಬಟ್ಟೆನಲ್ಲೆಲ್ಲ ಸೋದಿಸ್ಕೊಂಡು ಏನೇನೋ ಮಾಡ್ತಾರೆ. ಆ್ಯಂಡ್ ಇದು ಸ್ಪೈಸಸ್ ಏನೇನು ಹಾಕಬೇಕು ಅಂತ ಇಷ್ಟಿದೆ ನೋಡಿ. ನೋಡ್ಕೊಳ್ಳಿ. ಯಾಲಕ್ಕಿ ಆ್ಯಂಡ್ ಇದು ಪಲಾವ್ಗೆ ಬಿರಿಯಾನಿಗೆ ಹಾಕ್ತಾರಲ್ಲ ಅಷ್ಟು ಮಸಾಲೆ ಐಟಮ್ಸ್ ಇದು. ಆ್ಯಂಡ್ ಚಿಕನ್ 1.5 kg ತಗೊಂಡಿದ್ದಾರೆ. ಇಷ್ಟು ಐಟಮ್ಸ್ ಆ್ಯಡ್ ಮಾಡ್ತಾರೆ. ನೋಡೋಣ ನೆಕ್ಸ್ಟ್ ಏನೇನು ಮಾಡ್ತಾರೆ ಅಂತ. Will wait and see. ಹಾಂ ಅಂಕಲ್, ಏನೇನು ಹಾಕ್ತಿದ್ದೀರಾ ಅಂಕಲ್?
1.5 kg chicken ಇದು.
ಓಕೆ.
ಈ ಪಾಟಲ್ಲಿರೋದು.
ಓಕೆ.
ಮತ್ತು ಇದು ಸ್ಪೈಸಸ್.
ಓಕೆ.
ಒಂದು ತೆಂಗಿನಕಾಯಿ ಹಾಲಿದು.
ಓಕೆ.
ಇದು ಬಂದ್ಬಿಟ್ಟು ಟೊಮೊಟೊ ಸಾಸು.
ಓಕೆ.
ಇದು ನ್ಯಾಚುರಲ್ ಆಗಿ ಒಂದು ಐದು ಟೊಮೊಟೊ ತಗೊಂಡಿದ್ದೀನಿ.
ಎಷ್ಟು ಟೊಮೆಟೊ ತಗೊಂಡಿದ್ದೀರಾ? ಓಕೆ.
ನೀವು ಚೆನ್ನಾಗಿ ಕಟ್ ಮಾಡಿಬಿಟ್ಟು ಸಾಸು ಮಾಡಬೇಕು, ಫ್ರೆಶ್ ಆಗಿ ಇರಬೇಕು.
ಹ್ಞೂ.
ನೀವು ಅಂಗಡಿದೆಲ್ಲ ಹಾಕ್ಬಾರ್ದು.
ಓಕೆ ಓಕೆ.
ಮತ್ತು ಒಂದು ಇಡೀ ಕೊತ್ತಂಬರಿ, ಒಂದು ಇಡೀ ಪುದೀನ.
ಓಕೆ.
ಮತ್ತು ಇದು ಸ್ಪೈಸಿ ಗ್ರೀನ್ ಚಿಲ್ಲಿ ಬಂದ್ಬಿಟ್ಟು ಒಂದು 100 ಗ್ರಾಮ್ ಅಷ್ಟು.
ಹಾಂ
ಯಾಕಂದರೆ ಬಿರಿಯಾನಿ ಖಾರ ಇದ್ರೇ ಟೇಸ್ಟ್.
ಹಾಂ ಓಕೆ.
ಮತ್ತು ಇದು ಬೆಳ್ಳುಳ್ಳಿ ಪೇಸ್ಟ್.
ಇದೆಷ್ಟು ಹಾಕಿದ್ದೀರಾ ಬೆಳ್ಳುಳ್ಳಿ?
ಇದು ಒಂದು 50 ಗ್ರಾಮ್ ಇದ್ದರೆ ಸಾಕಾಗುತ್ತೆ.
ಹ್ಞೂ.
ನೀವು ನ್ಯಾಚುರಲ್ ಆಗಿ ಮಾಡಿಕೊಂಡ್ರೆ ತುಂಬ ಬೆಟ್ರು.
ಹ್ಞೂ.
ಈ ಅಂಗಡಿಯಲ್ಲಿ ಬರುತ್ತಲ್ಲ ಆ ಪ್ಯಾಕೆಟ್ಗೆ ನ್ಯಾಚುರಲ್ ಆಗಿ ಮಾಡ್ಕೋಬೇಕು.
ಮನೇಲಿ ಮಾಡ್ಕೋಬೇಕು.
ಇದು ಬೆಳ್ಳುಳ್ಳಿ ಪೇಸ್ಟು, ಇದು ಶುಂಠಿ ಪೇಸ್ಟ್.
ಓಕೆ.
ಇದು ಇಷ್ಟೊಂದು ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ.
ಶುಂಠಿ ಪೇಸ್ಟ್. ಹ್ಞೂ. ಓಕೆ. ಅಂದರೆ ಇವಾಗ 1.5 kg chicken ಹಾಕ್ತಿದ್ದೀರಲ್ಲ, ರೈಸ್ ಎಷ್ಟು kg ಹಾಕ್ತೀರಾ?
ಹಾಂ ನೋಡಿ, ಈ ಬೌಲಲ್ಲಿ ಚಿಕನ್ ಎಷ್ಟಿದೆಯಲ್ಲ, ಈ ಬೌಲಲ್ಲಿ 1.5 ಬೌಲ್ ಹಾಕಿದರೆ ಸಾಕಾಗುತ್ತೆ.
ಹ್ಞೂ. ಹಾಂ. ರೈಸ್ 1.5 ಬೌಲ್ ಹಾಕಬೇಕು.
ಹಾಂ, ಒಂದು ಬೌಲ್, 1.5 ಬೌಲ್ ಹಾಕಿದ್ರೆ ಸಾಕಾಗುತ್ತೆ.
ಎಷ್ಟು ಜನ ತಿನ್ಬೋದು ಅಂಕಲ್?
ಒಂದು ಮ್ಯಾಕ್ಸಿಮಮ್ಮು ಒಂದು 8 ಮೆಂಬರ್ ತಿನ್ಬೋದು, ಆರಾಮಾಗಿ ತಿನ್ಬೋದು.
ಓಕೆ, ಆಯಿತು ಗೈಸ್, ಇವಾಗ ಅಂಕಲ್ ಬಿರಿಯಾನಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಅಲ್ಲಿ ಏನೇನು ಹಾಕ್ತಾರೆ ಅಂತ ಎಲ್ಲ ತೋರಿಸೋಣ. Okay uncle, ready?
Okay, ready.
ನೋಡಿ ಫ್ರೆಂಡ್ಸ್, ಫಸ್ಟ್ ಕುಕ್ಕರ್ ಇಟ್ಬಿಟ್ಟು ಆಯಿಲ್ ಹಾಕಿದ್ದಾರೆ ಕುಕ್ಕರಲ್ಲಿ. ನೆಕ್ಸ್ಟು ಏನು ಹಾಕ್ತಾರೆ ನೋಡೋಣ. ಫ್ರೆಂಡ್ಸ್, ಸ್ಪೈಸಸ್ ಹಾಕ್ತಿದ್ದಾರೆ. ಏನೇನು ಹಾಕ್ತಿದ್ದಾರೆ ನೋಡಿ.
ಎಲೆ ಹಾಕಿದ್ದಾರೆ, ಮತ್ತು ಬಿರಿಯಾನಿಗೆ ಹಾಕೋ ಐಟಮ್ಸ್ ಹಾಕಿದ್ದಾರೆ. ಅವೇನು ಅಂತ ನಿಮಗೂ ಗೊತ್ತಿರುತ್ತಲ್ವ? ನೋಡಿ, ಇಷ್ಟು ಐಟಮ್ಸ್ ಹಾಕ್ಕೋಬೇಕು. ಫ್ರೆಂಡ್ಸ್, ಏನು ಗೊತ್ತಾ, ಅಂಕಲ್ ಬಿರಿಯಾನಿ ತಿಂದಿರ, ಆಂಟಿ ಬಿರಿಯಾನಿ ತಿಂದಿಲ್ಲ ನೀವು ಇನ್ನೂ. ನಮ್ಮ ಆಂಟಿ ಇನ್ನೂ ಸಖತ್ತಾಗಿ ಮಾಡ್ತಾರೆ.
ನನ್ಗೆ ಮಾಡಕ್ ಬರಲ್ಲ ಬಿರಿಯಾನಿ, ಮಾಡೋದು ಇವ್ರೆ ಚೆನ್ನಾಗಿ.
ಒಂದೆರಡು ಈರುಳ್ಳಿ ತಗೊಂಡು ಕಟ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಫ್ರೈ ಆಗಬೇಕು, ಬ್ರೌನಿಶ್ ಕಲರ್ ಬರಬೇಕು, ಬ್ರೌನ್ ಆಗಬೇಕು. ಫ್ರೆಂಡ್ಸ್, ಈಗ ಅಂಕಲ್ಲು ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದಾರೆ, ಅದು ಸ್ವಲ್ಪ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ನೋಡಿ, ಫಸ್ಟ್ ಮೊದಲನೇದಾಗಿ ಆಯಿಲ್ ಹಾಕ್ಬಿಟ್ಟು ಎಲೆ, ಮೊಗ್ಗು, ಜಾಪತ್ರೆ, ಕಸ್ತೂರಿ ಮೆಂತೆ, ಏಲಕ್ಕಿ ಎಲ್ಲ ಹಾಕ್ಬಿಟ್ಟು, ಚಕ್ಕೆ ಎಲ್ಲ ಹಾಕ್ಬಿಟ್ಟು, ಮತ್ತು ಈಗ ನೆಕ್ಸ್ಟು ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ.
ಹಾಂ ಹ್ಞೂ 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 ಓಕೆ.
ನೆಕ್ಸ್ಟು ಇದಾದಮೇಲೆ ಒಂದು 2 ನಿಮಿಷ ಬಾಯ್ಲ್ ಆದಮೇಲೆ ಶುಂಠಿ ಪೇಸ್ಟ್ ಹಾಕ್ಬೇಕು.
ಹ್ಞೂ ಓಕೆ
ನೋಡಿ ಇದು
ಓಕೆ, ಶುಂಠಿ ಪೇಸ್ಟ್.
ಇದು ನ್ಯಾಚುರಲ್ ಆಗೇ ಹಾಕ್ಬೇಕು, ಅಂಗಡಿ ಇದೆಲ್ಲ ಹಾಕ್ಬಾರ್ದು.
ಓಕೆ. ಹ್ಞೂ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ ಶುಂಠಿ ಪೇಸ್ಟ್.
ಬೆಳ್ಳುಳ್ಳಿ ಪೇಸ್ಟು ಒಂದು 2-3 ನಿಮಿಷ ಬಾಯ್ಲ್ ಆಗಿದ್ಮೇಲೆ ಶುಂಠಿ ಪೇಸ್ಟ್ ಹಾಕಬೇಕು.
ಓಕೆ ಓಕೆ ಫ್ರೆಂಡ್ಸ್, ನೋಡ್ಕೊಂಡ್ರಲ್ಲ?
ಖಂಡಿತ ನೋಡಿ, ಈ ಥರ ಮಾಡಿ ನೋಡಿ, ಮತ್ತು ಕಾಮೆಂಟಲ್ಲಿ ಹೇಳಿ ಯಾವ ಥರ ಇರುತ್ತಂತ.
ಹ್ಞೂ ಹ್ಞೂ ಓಕೆ, ಶೋರ್. ಇದು ಟ್ರೈ ಮಾಡಿ. ಆ್ಯಕ್ಚುಲಿ ನಾವು ತಿಂದಿದ್ದೀವಿ.
ನಿಮ್ಗೆ ಏನಾದರೂ ಆಯಿಲ್ ಕಮ್ಮಿ ಆದಲ್ಲಿ ಇನ್ನೂ ಸ್ವಲ್ಪ ಆಯಿಲ್ ಹಾಕ್ಕೋಬೋದು, ಕಮ್ಮಿ ಹಾಲು ಬೇಕಂದರೆ ಹಾಕ್ಬೋದು.
ಓಕೆ, ನಮಗೆ ಬೇಕು ಅಂದರೆ ಆಯಿಲ್ ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಫಸ್ಟ್ ಆಯಿಲ್ ಹಾಕಿ, ಸ್ಪೈಸಸ್ ಹಾಕಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದಾರೆ. ಅದು ಫ್ರೈ ಆಗ್ತಿದೆ. ಫ್ರೈ ಆದಮೇಲೆ ನೆಕ್ಸ್ಟ್ ಅಂಕಲ್ ಏನು ಹಾಕ್ತಾರೆ ನೋಡೋಣ. ನೆಕ್ಸ್ಟ್ ಏನು ಅಂಕಲ್?
ನೋಡಿ, ಇದು ನ್ಯಾಚುರಲ್ ಟೊಮಾಟೊ ಸಾಸು.
ಓಕೆ, ಅದು ಫುಲ್ಲು ಹಾಕ್ಬಿಡ್ಬೇಕಲ್ಲ?
ಹಾಂ, ಫುಲ್ ಹಾಕ್ಬೇಕು.
ಓಕೆ, ಪೇಸ್ಟ್ ಹಾಕಿದ್ದಾರೆ, ಟೊಮೆಟೊ ಪೇಸ್ಟ್. ಅದು ಮನೆಯಲ್ಲೇ ಮಾಡ್ಕೊಂಡಿದ್ದು, ಎಲ್ಲ ಫ್ರೆಶ್ಶಾಗಿ ಮನೆಯಲ್ಲೇ ಮಾಡ್ಕೊಂಡಿದ್ದು ಅಂಕಲ್ಲು. ಅದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಅಂಕಲ್, ಮತ್ತೆ ಇವಾಗ ಪೇಸ್ಟ್ಗಳೆಲ್ಲ ಹಾಕಿದಿರಲ್ಲ, ಅದು ಎಷ್ಟು ನಿಮಿಷ ಬಾಯ್ಲ್ ಆಗ್ಬೇಕು ಏನಾದರೂ ಗೊತ್ತಿದೆಯಾ, ಇಲ್ಲ ಸುಮ್ಮನೆ ಅದು ಒಂದೊಂದು?
ಹಾಂ ನೋಡಿ, ಫಾಸ್ಟಾಗಿ ಫಾಸ್ಟಾಗಿ ಬೇಗ ಬೇಗ ಹಾಕ್ಬಿಟ್ಟು ಮಾಡಿದ್ರೆ ಅದು ಟೇಸ್ಟ್ ಬರೋದಿಲ್ಲ.
ಓಕೆ
ಒಂದು ತಾಳ್ಮೆಯಿಂದ ಬಿರಿಯಾನಿ ಅಂದರೆ ಒಂದು ತಾಳ್ಮೆಯಿಂದ ಮಾಡಬೇಕು.
ಓಕೆ
ಮಿನಿಮಮ್ ಒಂದು 2 ನಿಮಿಷದಿಂದ 3 ನಿಮಿಷ ಒಂದೊಂದು ಪೇಸ್ಟನ್ನು ಬಾಯ್ಲ್ ಆಗಬೇಕು.
ಓಕೆ.
ಅದಾದಮೇಲೆ ಒನ್ ಬೈ ಒನ್ ಬೈ ನೀವು ಮಾಡ್ಕೊಂಡು ಹೋಗಿದ್ಮೇಲೆ ಅದು ಟೇಸ್ಟ್ ಬರೋದು.
ಹ್ಞೂ ನೋಡಿ ಗಾಯ್ಸ್, ಇವಾಗಲೇ ಆ ಫ್ಲೇವರ್ ಅಕ್ಷಿ ಬರ್ತಿದೆ ನೋಡ. ಅದು ಇವಾಗಲೇ ಘಮ ಘಮ ಅಂತಿದೆ, ನನ್ನ ಕೈಲಿ ಇರೋಕ್ಕಾಗ್ತಿಲ್ಲ, ತಿನ್ಬೇಕು ಅನಿಸ್ತಿದೆ.
ಸ್ಮೆಲ್ ಬರ್ತಿದ್ಯಾ?
ಚೆನ್ನಾಗಿ ಬರ್ತಿದೆ, ಸಕ್ಕದಾಗಿ ಬರ್ತಿದೆ. ಇನ್ನು ಏನೇನು ಹಾಕ್ತಾರೆ ನೋಡೋಣ ಇರಿ.
ತೆಂಗಿನಕಾಯಿ ಹಾಲು,
ತೆಂಗಿನಕಾಯಿ ಅಲ್ಲ, ಒಂದು ತೆಂಗಿನಕಾಯಿ.
ಫುಲ್ ಒಂದು ಕಾಯಿ ಕಟ್ ಮಾಡಿಬಿಟ್ಟು ಮಿಕ್ಸಿಯಲ್ಲಿ ರುಬ್ಬಿಟ್ಟು ಹಾಲು ಮಾಡ್ಕೋಬೇಕು.
ಓಕೆ. ಹ್ಞೂ ಹ್ಞೂ ಓಕೆ
ನೋಡಿ, ಈ ಥರ ಇರುತ್ತೆ. ಒಂದು ಕಾಯಿಗೆ ಇಷ್ಟು ಬರುತ್ತೆ.
Okay done.
ಒಂದು ಕಾಯಿ ಫುಲ್ ಹಾಕಿದ್ದಾರೆ,
ಹೌದು.
ಮಿಕ್ಸ್ ಮಾಡ್ತಿದ್ದಾರೆ.
ನೋಡು, ನಾವು ಮಾಡ್ತಿದ್ರೆ ಅದು ಆಟೋಮೆಟಿಕ್ ಸ್ಮೆಲ್ ಬರುತ್ತೆ, ಅದು ಟೇಸ್ಟು ಇವಾಗೆ ಗೊತ್ತಾಗುತ್ತೆ.
ನೋಡಿ ಗಾಯ್ಸ್, ಮಾಡಿದ್ರೆ ಈ ಥರ ಘಮ ಘಮ ಅಂತ ಇರಬೇಕು. ಎಷ್ಟು ಚೆನ್ನಾಗಿ ಆ ಫ್ಲೇವರೇ ಒಂಥರ ಇದೆ ಗೊತ್ತಾ? ಹೆಂಗ್ ಅಂಕಲ್ ಇದೆಲ್ಲ ಅಷ್ಟು ಘಮ ಘಮ ಅನ್ನತ್ತೆ? ಅದು ಏನು ಹಾಕಿದ್ರೆ ಎಕ್ಸ್ಟ್ರಾ ಏನಾದರೂ ಆ್ಯಡ್ ಮಾಡ್ತೀರಾ ನೀವು?
ಹಾಂ, ಎಲ್ಲ ಇವಾಗ ತೋರಿಸಿದ್ನಲ್ಲ, ಎಲ್ಲ ಐಟಮ್ ಹಾಕಿದ್ರೆ 100%, 100ಗೆ 100% ಟೇಸ್ಟ್ ಬರುತ್ತೆ ಈ ಬಿರಿಯಾನಿ.
ಹಾಂ, ನೋಡಿ ಇಲ್ಲಿ ನಮ್ಮ ಅಂಕಲ್ ಮಾಡ್ತಾ ಇದ್ರೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಫ್ರೆಂಡ್ಸ್ ಏನ್ ಮಾಡ್ತಾವ್ರೆ ನೋಡಿ.
ನಗು
ಅಂಕಲ್ ಅಲ್ಲಿ ಅಡುಗೆ ಮಾಡ್ತಾ ಇದ್ರೆ, ಇಲ್ಲಿ ಮೇಡಮ್ ನೋಡಿ.
ಸಪೋರ್ಟ್ ಮಾಡಿ.
ಬಟ್ ಎಲ್ಲ ಅವರೇ ಕಟ್ ಮಾಡಿ ಕೊಟ್ಟಿದ್ದು. ಅಂಕಲ್ ಮಾಡ್ತಿದ್ದಾರೆ.
ನಾನು ಸ್ವಲ್ಪ ಸಪೋರ್ಟ್ ಮಾಡ್ತಾ ಇದ್ದೀನಿ.
ಫುಲ್ ಸಪೋರ್ಟ್, ಫುಲ್ ಎಷ್ಟು ಸಪೋರ್ಟ್ ಮಾಡ್ತಾರೆ. ಹೌದಾ ಅಂಕಲ್? ಆಂಟಿ ಯಾವಾಗಲೂ ಸಪೋರ್ಟಾ ನಿಮಗೆ?
ಹೌದು, ಇಲ್ಲ ಅದೆಲ್ಲ ಕಟ್ ಮಾಡಿ ರುಬ್ಬಿಬಿಟ್ಟು ಎಲ್ಲ ಮಾಡಿದ್ದವ್ರೆ.
ಹೌದಾ?
ಹಾಂ, ನಾನೇ ಯಾವ ಥರ ಸ್ಪೆಷಲ್ ಬಿರಿಯಾನಿ ಮಾಡ್ಬೇಕಂದ್ರೆ ಎಲ್ಲ ಕಟ್ ಮಾಡಿರ್ತಾರೆ.
ಒಳ್ಳೆ ವೈಫು, ಒಳ್ಳೆ ಹಸ್ಬೆಂಡ್. ಓಕೆ,
ನಾನು ನೀಟಾಗಿ ಮಾಡ್ಕೊಡ್ತೀನಿ. ಎಲ್ಲರೂ ಮನೆದವರೆಲ್ಲ ಮನೆ ಎಲ್ಲರೂ ತಿಂತಾರೆ.
ಹಾಂ, ಓಕೆ.
ಕಟ್ಟಾಗಿದ.
ಎಕ್ಸ್ಪೆಷಲಿ ನನಗೆ ಬಿರಿಯಾನಿ ತಿಂದು ತಿಂದು ದಪ್ಪ ಆಗ್ಬಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಅಂಕಲ್ ಇಷ್ಟು ಕಷ್ಟ ಪಡ್ತಾ ಇದ್ರೆ ನಮ್ಮ ಆಂಟಿ ಏನು ಮಾಡ್ತಾವ್ರೆ ಗೊತ್ತಾ? ಹಿಂಗೆ ಯಾವಾಗಲೂ ಹಿಂಗೆ ಪಾಪ ಅವ್ರು ಮಾಡೋದು, ಇವ್ರು ಕುತ್ಕೊಳ್ಳೋದು. ಏನೇನು ಹೆಲ್ಪ್ ಮಾಡಿದ್ರಿ ಅಂಕಲ್ಗೆ ಇವಾಗ?
ಅದೆಲ್ಲ ಕಟ್ ಮಾಡಿ ಕೊಟ್ಟಿದ್ದು ನಾನೇನಮ್ಮ.
ಹೌದಾ? ಅವರೆಲ್ಲ ಕಟ್ ಮಾಡಿಕೊಟ್ರಾ?
ಹೌದೌದು, ಎಲ್ಲ ಕಟ್ ಮಾಡಿ ಕೊಡ್ತಾರೆ.
ಹಾಂ,
ಯಾವತ್ತನ ಸ್ಪೆಷಲ್ ಬಿರಿಯಾನಿ ಬೇಕಂದಾಗ ಎಲ್ಲ ಕಟ್ ಮಾಡಿ ಎಲ್ಲ ಜೋಡಿಸಿ ಎಲ್ಲ ಇದು ಮಾಡ್ತಾರೆ.
ಹ್ಞೂ,
ನಾನು ನೀಟಾಗಿ ಮಾಡಿಕೊಡ್ತೀನಿ, ಹೆಲ್ಪ್
ಓಕೆ.
ಒಬ್ಬರೇ ಮಾಡೋಕ್ಕಾಗಲ್ಲ, ಒಬ್ರು ಹೆಲ್ಪ್ ಮಾಡಲೇಬೇಕು.
ಮಾಡ್ತಾರೆ.
ಹಾಂ, ಒಳ್ಳೆ ಹಸ್ಬೆಂಡ್ಗೆ ಒಳ್ಳೆ ಹೆಂಡ್ತಿ, ಒಳ್ಳೆ ಹೆಂಡ್ತಿಗೆ ಒಳ್ಳೆ ಹಸ್ಬೆಂಡು. ಗಾಡ್, ಇವನು ಇಲ್ಲಿದೆ ನೋಡಿ, ಇವನು ಬಾರ ಇಲ್ಲಿ ನೋಡಿ, ಇವನು ನನ್ನ ಚಿಕ್ಕತಮ್ಮ, ಅಂಕಲ್ ಅವರ ಮಗ. ಅಯ್ಯ, ಹೆಂಗೋ ಇರುತ್ತೆ ಬಿರಿಯಾನಿ ಅಪ್ಪ ಮಾಡೋದು, ಟೇಸ್ಟಿಯಾಗಿರುತ್ತಾ?
ಚೆನ್ನಾಗಿರುತ್ತೆ, ಸೂಪರ್ ಆಗಿರುತ್ತೆ.
ನಿಂಗೆ ತುಂಬ ಇಷ್ಟನಾ? ಓಕೆ, ನೋಡೋಣ ಅದು ಹೆಂಗ್ ಮಾಡ್ತಾರೆ ಅಂತ. ನೆಕ್ಸ್ಟ್
ನೆಕ್ಸ್ಟ್ ನೋಡಿ, ಮೊಸರು ಹಾಕ್ಬೇಕು.
ಮೊಸರು. ನೆಕ್ಸ್ಟ್ ನೋಡಿ ಮೊಸರು ಹಾಕ್ಕೊಳ್ಳಿ. ಅದೆಲ್ಲ ಆದಮೇಲೆ ಮೊಸರು ಹಾಕಬೇಕು ಅಂಕಲ್.
ಇದು ನೋಡಿ, ಒಂದಿಡೀ ಕೊತ್ತಂಬರಿ, ಒಂದಿಡೀ ಪುದೀನ.
ನೆಕ್ಸ್ಟು ಓಕೆ ಓಕೆ, ಒಂದಡಿ. ನೆಕ್ಸ್ಟ್ ಕೊತ್ತಂಬರಿ ಪುದೀನ ಹಾಕ್ತಿದ್ದಾರೆ. ಕೊತ್ತಂಬರಿ ಸೊಪ್ಪು ಪುದೀನ ಹಾಕ್ಕೊಳ್ಳಿ. ನೆಕ್ಸ್ಟ್ ಪುದೀನ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದಾರೆ.
ನೆಕ್ಸ್ಟ್ ಚಿಕನ್ ಉಪ್ಪು ನೋಡಿ, ಇಷ್ಟು ಸ್ವಲ್ಪ ಉಪ್ಪು ಹಾಕಬೇಕು.
ಓಕೆ, ಚಿಕನ್ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು.
ಹಾಂ, ಉಪ್ಪು ಹಾಕ್ಬಿಟ್ಟು
ಓಕೆ,
ಮಿಕ್ಸ್ ಮಾಡಬೇಕು.
ಹ್ಞೂ,
Well mix.
ನೋಡಿ ಈ ಥರ
ಚಿಕನ್ ಹಾಕಿ ಉಪ್ಪು ಹಾಕಿ ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡಿಬಿಟ್ಟು ಒಂದು 5 ಮಿನಿಟ್ಸ್ ಮುಚ್ಚಿಬಿಡ್ಬೇಕು.
ಹ್ಞೂ ಓಕೆ okay okay okay.
ಕ್ಲೋಸ್ ಮಾಡಬೇಕು. ಒಂದು ಪ್ಲೇಟಿಗೆ ಬಿಡಬೇಕು.
Next ಹ್ಞೂ
ಮೊಸರು ಅಕ್ಕಿ ನೀವು ಬುಲೆಟ್ ಅಕ್ಕಿ ಹಾಗಾದ್ರೂ ಹಾಕ್ಬೋದು, ಅದು ಸ್ವಲ್ಪ ಸಪ್ಪೆ ಬರುತ್ತೆ. ಬಟ್ ನಾರ್ಮಲ್ ನಾವು ಮೊಸರು ಅಕ್ಕಿ ಯೂಸ್ ಮಾಡ್ತೀವಿ, ಚೆನ್ನಾಗಿ ಬರುತ್ತೆ.
ಓಕೆ. ಹ್ಞೂ ಸೋನಾ ಮಸೂರಿ. ಎಷ್ಟು ಅಕ್ಕಿ ಎಷ್ಟು ಕೆಜಿ ತಗೊಂಡಿದ್ದೀರಾ ಅಂಕಲ್?
1 kg ತೊಗೊಂಡಿದ್ದೀನಿ.
ಓಕೆ.
1 kg.
ಇದು ಅಂಕಲ್ ಎಷ್ಟು ಚಿಕನ್? 1.5 kg chicken ತಗೊಂಡ್ರಲ್ಲ, ಅಕ್ಕಿ ಎಷ್ಟು ಕೆಜಿ ಹಾಕ್ತಿದ್ದೀರಾ?
ಹಾಂ, ಅದು ಅಕ್ಕಿನ 1.5 kg ಅಷ್ಟೆ.
ಅದು 1.5 kgನಾ?
ಹಾಂ, 1.5 kg ಅಕ್ಕಿ ಹಾಕಿದರೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ.
1.5 kg ಚಿಕನ್ಗೆ 1.5 kg. ಓಕೆ, ಅಕ್ಕಿ 1.5 kg chicken ಹಾಕಿದ್ದಾರೆ, ಅದಕ್ಕೆ 1.5 kg ಅಕ್ಕಿ ಹಾಕಿದ್ದಾರೆ. ನಿಮ್ಗೆ ಬೇಕಂದರೆ ಒಂದು 2 kg ಅಕ್ಕಿ ಆದರೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಆಹಾ, ಘಮ ಘಮ ಅಂತ ಇದೆ ಇವಾಗ.
ಯಾ
ಬಿಸಿ ಇವಾಗಲೇ ನನಗೆ ಆ ಫ್ಲೇವರ್ ಹೆಂಗೆ ಎಷ್ಟು ಸಖತ್ತಾಗಿ ಬರ್ತಿದೆ ಗೊತ್ತಾ? ಇನ್ನು ಎಷ್ಟು ಟೇಸ್ಟಿಯಾಗಿರುತ್ತೋ ಏನೋ, ಬೇಗ ತಿನ್ಬೇಕು. ಓಕೆ, ಚಿಕನ್ ಮಸಾಲ ಹಾಕ್ತಿದ್ದಾರೆ.
ಹಾಂ, ಮಸಾಲ,
ನೆಕ್ಸ್ಟ್ ಬಿರಿಯಾನಿ ಮಸಾಲ. ನೆಕ್ಸ್ಟ್ ಬಿರಿಯಾನಿ ಮಸಾಲ ಹಾಕಿದ್ರು.
ಇದು ಚಿಲ್ಲಿ ಪೌಡರ್.
ಸ್ವಲ್ಪ ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಹಾಕ್ತಿದ್ದಾರೆ ಅಷ್ಟೇ. Chicken masala, biryani powder, chilli powder and dhania powder ಅಷ್ಟನ್ನು ಅಂಕಲ್ ಮಿಕ್ಸ್ ಮಾಡ್ಕೊತಿದ್ದಾರೆ.
ಈಗ ನೆಕ್ಸ್ಟ್ ವಾಟರ್ ಹಾಕಬೇಕು.
ನೆಕ್ಸ್ಟ್ ಮಸಾಲೆ ಎಲ್ಲ ಹಾಕಿದ್ಮೇಲೆ
ಈಗ ನೀರು ಹಾಕಬೇಕು.
ನೀರು ಹಾಕ್ಬೇಕಾ?
ಎಲ್ಲ ಕ್ಲಿಯರ್ ಆಯ್ತಲ್ಲ, ವಾಟ್ರ್ ಹಾಕ್ಬಿಟ್ಟು.
ಹ್ಞೂ ಹ್ಞೂ ನೆಕ್ಸ್ಟ್ ನೀರು ಹಾಕ್ಬೇಕು.
ಹಾಂ,
ನೆಕ್ಸ್ಟ್ ನೀರು ಹಾಕ್ತಿದ್ದಾರೆ. ಅಳತೆ ನೋಡ್ಕೊಂಡು ಹಾಕ್ಕೊಳ್ಳಿ. ನೀವು ಎಷ್ಟು ಗ್ಲಾಸ್ ಹಾಕಿರ್ತೀರಾ ಅದರಲ್ಲಿ ಇವಾಗ ಒಂದು ಗ್ಲಾಸ್ ಅಕ್ಕಿ ಹಾಕಿದ್ರೆ 2 ಗ್ಲಾಸ್ ನೀರು ಹಾಕಬೇಕು. ಹಾಗೆ ಅಳತೆ ಮಾಡ್ಕೊಳ್ಳಿ, ಅದಕ್ಕೆ ತಕ್ಕಂಗೆ ನೀರು ಹಾಕ್ಕೊಳ್ಳಿ ಆಯಿತಾ? ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಇವಾಗ ಒಂದು ಗ್ಲಾಸ್ ಅಕ್ಕಿ ಹಾಕಿದ್ರೆ 2 ಗ್ಲಾಸ್ ನೀರು. ಇವಾಗ ಉಪ್ಪು
ಅವಾಗ 50% ಹಾಕಿದ್ವು, ಅದು ಬಾಯ್ಲ್ ಆಗೋಕ್ಕೆ ಚಿಕನ್ನು ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯೋದಕ್ಕೆ, ಟೇಸ್ಟ್ ಬರೋದಕ್ಕೆ.
ಓಕೆ, ಸ್ವಲ್ಪ ಹಾಂ ಓಕೆ. ಹ್ಞೂ
ಈಗ ಇನ್ನೊಂದು 50%
ಓಕೆ, ಡನ್.
ಇದು ಮಿಕ್ಸ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಬಾಯಿಗೆ ಒಂದು ಸ್ವಲ್ಪ ಹಾಕಿದ್ರೆ ಉಪ್ಪು ಉಪ್ಪಾಗಿ ಬರುತ್ತೆ ಅಂದರೆ ಕರೆಕ್ಟ್ ಇದೆಯಾ ಅಂತ ಅರ್ಥ.
ಹಾಂ ಓಕೆ ಓಕೆ. ಅಂದರೆ ನೀರು ಅದಕ್ಕೆ ಮೆಜರ್ಮೆಂಟ್ ಪ್ರಕಾರ ಸಾಲ್ಟ್ ಹಾಕಿದಾಗ ಸ್ವಲ್ಪ ಉಪ್ಪು ಉಪ್ಪಾಗಿರಬೇಕು.
ಕರೆಕ್ಟಾಗಿ ಹ್ಞೂ ಹೌದೌದು ನೋಡಿ.
ಆವಾಗ ಅನ್ನ ಆದಾಗ ಸ್ವಲ್ಪ ಸರೋಗುತ್ತೆ, ಕರೆಕ್ಟಾಗಿರುತ್ತೆ ಅಂತ.
ಹೌದು. ಹಾಂ, ಈಗ ಒಂದು ಒಂದು ಕುದಿ ಬರೋ ಗಂಟ ಹಿಂಗೆ ಹಿಂಗೆ ಮುಚ್ಚಿಬಿಡ್ಬೇಕು.
ಹ್ಞೂ ಹ್ಞೂ
ಒಂದು ಕುದಿ ಕ್ಲೋಸ್ ಮಾಡಬೇಕು.
ಹಿಂಗೆ ಮುಚ್ಚಿಡಬೇಕು. ಓಕೆ.
ಒಂದು ಕುದಿ ಬಂದಮೇಲೆ ಒಂದು ವಿಸಿಲ್ ಬಂದರೆ ಮುಗೀತು.
ಹ್ಞೂ ಓಕೆ, ಡನ್.
ಅದು ಗ್ಯಾಸು ನಾವು ಹಿಂಗೆ ಓಪನ್ ಮಾಡಬಾರ್ದು, ಅದು ಆಟೋಮೆಟಿಕ್ ಒಂದು 10 ಮಿನಿಟ್ಸ್ ಇಟ್ಬಿಟ್ಟು ಅದೇ ಹೋಗಬೇಕು.
ಹ್ಞೂ
ಅದು ಚೆನ್ನಾಗಿ ಹಾಂ 10 ಮಿನಿಟ್ಸ್ ಒಂದು ಕುದಿ ಬರಬೇಕು.
ಇವಾಗ ಅಷ್ಟು ಬಿಟ್ಟು ಒಂದು 10 ಮಿನಿಟ್ಸ್ ಬಿಡಬೇಕು. ಓಕೆ, ಒಂದು 10 ಮಿನಿಟ್ಸ್ ಸಾಕಾ?
ಹಾಂ, ಒಂದು 10 ಮಿನಿಟ್ಸ್ ಸಾಕಾಗುತ್ತೆ.
ಓಕೆ ಓಕೆ.
ಆಮೇಲೆ ಈ ಥರ ಬರುತ್ತೆ ನೋಡಿ. ಅದನ್ನ ಬಂದ್ಬಿಟ್ಟು ನೋಡಿ, ಟೇಸ್ಟ್ ನೋಡಿ.
ವಾವ್, ಮೇಲೆ ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ.
ಹಾಂ ನೋಡಿ, ಟೇಸ್ಟ್ ನೋಡಿ.
ಹಿಂಗೆ ಹಾಕ್ಬಿಟ್ಟು
ಹ್ಞೂ
ಒಂದು ನೋಡಿ, ಟೇಸ್ಟ್ ನೋಡಿದ್ರೆ ಒಂದು ಕುದಿ ಬಂದಮೇಲೆ ನೋಡಿ ಈ ಥರ ಬಂದಿರುತ್ತೆ, ಘಮ ಘಮ ಅಂತ ಸ್ಮೆಲ್ ಚೆನ್ನಾಗಿ ಬರುತ್ತೆ.
ಹ್ಞೂ ಓಕೆ ಓಕೆ
ಮತ್ತು ಇದು ಟೇಸ್ಟ್ ನೋಡಿದ್ರೆ ಉಪ್ಪು ಉಪ್ಪಾಗಿರುತ್ತೆ, ಆವಾಗ ಕರೆಕ್ಟಾಗಿದೆ ಅಂತ ಅರ್ಥ.
ಹಾಂ ಹಾಂ ಓಕೆ, ಇವಾಗ ನೆಕ್ಸ್ಟು ನಾವು ಉಪ್ಪು ಹೆಂಗೆ ಏನು?
ಈಗೇನಿಲ್ಲ, ಕ್ಲೋಸ್ ಮಾಡಿಬಿಟ್ಟು ಒಂದು ವಿಸಿಲ್ ಬಂದ್ಬಿಟ್ಟು ಹಾಗೆ ಮಗ್ಗಂಗೆ ಮಾಡಿದ್ರೆ ಟೇಸ್ಟ್ ಬರ್ತದೆ.
ಹ್ಞೂ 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 ಒಂದು ವಿಜಿಲ್ ಸಾಕಾ?
ಒಂದು ವಿಸಿಲ್ ಸಾಕು.
ಓಕೆ, ಸಾಲ್ಟ್ ಎಲ್ಲ ನೋಡ್ಕೊಂಡು.
ಈಗಾಗಲೇ ನಾವು ಬೇಯಿಸಿದ್ದೀವಿ, ಚಿಕನ್ ಬೇಯಿಸಿದ್ವಿ, ಫ್ಲೇವರ್ ಎಲ್ಲ ಬೇಯಿಸಿದ್ವಿ, ಎಲ್ಲ ಬೆಂದಿದೆ.
ಹ್ಞೂ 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 ಹ್ಞೂ
ಈಗ ಬರೀ ನಾವು ಅಕ್ಕಿ ಬೆಂದಿದ್ರೆ ಮುಗೀತು.
ಉಪ್ಪು ಎಲ್ಲ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಎಲ್ಲ ಹಿಂಗಾದ್ಮೇಲೆ ಒಂದು ಕುದಿ ಬಂದಮೇಲೆ ನೀವು ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ಅಂಕಲ್ ಕ್ಲೋಸ್ ಮಾಡೋದಷ್ಟೇ ಅಲ್ವಾ? ಇವಾಗ ಒಂದು ವಿಜಿಲ್ ಬೇಕಷ್ಟೇ ಅಲ್ವಾ?
ಅಷ್ಟೇ ಅಷ್ಟೇ, ಒಂದು ವಿಸಿಲ್ ಅಷ್ಟೇ.
ಆಲ್ಮೋಸ್ಟ್ ರೆಡಿ ಆಗಿದೆ, ವಿಷಿಲ್ ಬಂತು. ಇನ್ನೊಂದು ಅದು 10 ಮಿನಿಟ್ಸ್ ಬಿಟ್ರೆ ತಿನ್ನೋದಕ್ಕೆ ರೆಡಿ ಆಗುತ್ತೆ. ತಿನ್ನೋಣ. ನೋಡಿ, ಎಲ್ಲ ವೆಯ್ಟಿಂಗ್ ಇಲ್ಲಿ ಬಿರಿಯಾನಿಗೋಸ್ಕರ ಎಲ್ಲ ವೆಯ್ಟಿಂಗ್ ಕಾಯ್ತಾ ಇದಾರೆ. ನೋಡೋಣ, ಟೇಸ್ಟ್ ತಿಂದು ಹೇಳ್ತೀನಿ. ಓಕೆ, ಬಾಯ್. ವಾವ್, ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ. ಅಷ್ಟೇ ಫ್ರೆಂಡ್ಸ್, ಮೊಸರು ಬೇಕಂದ್ರೆ ಮೊಸರು ಹಾಕೊಳ್ಳಿ, ಇಲ್ಲಾಂದ್ರೆ ಬೇಡ.
3, 2, 1.
ಸೀರಿಯಸ್ಲಿ ಗಾಡ್ ಪ್ರಾಮಿಸ್, ಸಕ್ಕತ್ತಾಗಿದೆ, ಸಖತ್ತು ಟೇಸ್ಟಿಯಾಗಿ ಬಂದಿದೆ ಫ್ರೆಂಡ್ಸ್. ನೀವು ಟ್ರೈ ಮಾಡಲೇಬೇಕು, ನಿಜ ಟ್ರೈ ಮಾಡಿಲ್ಲ ಅಂದರೆ ನಿಜ ಚೆನ್ನಾಗಿದೆ. ಸೂಪರು ಸೂಪರು. ಇವಾಗ ಅಂಕಲ್ ಹೇಳ್ತಾರೆ ಹೆಂಗಿದೆ ಅಂತ.
ನೋಡೋಣ, ನಾನು ಟೇಸ್ಟ್ ಮಾಡಿ ನೋಡ್ತೇನೆ.
ಓಕೆ,
ಬಿಸಿ ಬಿಸಿ ಹೊಗೆ ಬರ್ತಿದೆ.
ಬಟ್ ಸಕ್ಕತ್ತಾಗಿದೆ ಗೊತ್ತಾ, ನಿಜ ಸೂಪರ್ ಆಗಿ ಬಂದಿದೆ.
ಸೂಪರ್ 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 ಸೂಪರ್. ನೋಡಿ, ಇದೇ ಥರ ಟ್ರೈ ಮಾಡಿ. ಏನಾದ್ರು ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ ನಮ್ಮ ರಮಯ್ಯ ಯೂಟ್ಯೂಬಲ್ಲಿ ಹೇಳ್ತಾರೆ.
ಏನೇನು ಡೌಟ್ಸ್ ಇದ್ರೆ ನಾನು ಹೇಳ್ಕೊಡ್ತೀನಿ ಫ್ರೆಂಡ್ಸ್, ನಾನು ಕಲ್ತ್ಕೊಂಡ್ಬಿಟ್ಟಿದ್ದೀನಿ, ನಾನೇ ಹೇಳ್ಕೊಡ್ತೀನಿ.